ಪ್ರಶ್ನೆ ಪ್ರಶ್ನವ್ರೆ ಯತ್ನಾಳ್ವರು ಪ್ರಶ್ನವರು ತಮ್ಮ ಪ್ರಶ್ನೆ ಆಸ್ತಿನ ತಮ್ಮ ಮನೆಯ ಆಸ್ತಿ ಅನ್ನೋ ಮಾಡಿಕೊಂಡ್ರೆ ಮೊದಲು ಅಂದ್ಸರಿ ಮಾಡಿಕೊಂಡೆಲ್ಲ ಮಾಡ್ಕೊಳ್ತಾರೆ ತೋಡ್ರಿ ಅವರು ಸಂಸ್ಕೃತಿನೇ ಅದು ಅವ್ರ ಸಂಸ್ಕಾರ ಅದು ಎತ್ತಾಳವ್ರ ಸಂಸ್ಕೃತಿ ಎಂಥದ್ದು ಸಂಸ್ಕಾರ ಎಂಥದ್ದು ಅನ್ನೋದು ಈಗ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ಮೊದಲು ನಾನು ಇದನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಬಸವಗೌಡ ಪಾಟ್ಲೆ ಎತ್ತಾಳವ್ರಿಗೆ ಎಂದು ಸಮಾಜದಾಗ ಗುರ್ತಿಸ್ಕೊಂಡ್ರಿ ಎಂದ ಸಮಾಜ ಸಂಘಟನೆದಲ್ಲಿ ಬಂದಿರಿ ಸಮಾಜದ ಒಬ್ಬ ರಾಜ್ಯಾಧ್ಯಕ್ಷ ಅದನ್ನು ನಾವೇ ಮಾಡಿದ್ದೀವಿ ನಮ್ಮ ಸಂಘ ಅದು ಈ ಕುಲ ಸಂಘ ಪೀಠದ ಒಂದು ಸಂಘವನ್ನು ನಾವೇ ಮಾಡಿದ್ದೀವಿ ಧರ್ಮ ಧರ್ಮದರ್ಶಿಗಳಿದ್ದೀವಿ ನಾನು ಕೂಡ ಧರ್ಮ ಧರ್ಮದರ್ಶಿ ಇವತ್ತು ಅಧ್ಯಕ್ಷನು ಅನಿವಾರ್ಯವಾಗಿ ಅವತ್ತು ಜಮೀನು ಪರಿಚಯ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಯಾರಾದರೂ ಹೆಸರಲ್ಲಿ ವೈಯಕ್ತಿಕವಾಗಿ ಮಾಡಬೇಕಾಗಿದ್ದು ಅವರು ಮಾಡಿದ್ದೀವಿ ನಾವು ಎಲ್ಲರೂ ನಮ್ಗೆ ಗೊತ್ತಿರುವಂಥ ವಿಚಾರ ಇವರೇನು ದುಡ್ಡು ಕೊಟ್ಟಿದ್ರೆ ಇವರಿಯ ಪೀಠಕ್ಕೆ ಬಂದು ಈ ಸ್ವಾಮಿಗಳಿಗೆ ಊಟ ಮಾಡಿಸಿದ್ರ ಏನು ನೋಡ್ಕೊಂಡಿದ್ರ ಎರಡು ಸಾವಿರದ ಎಂಟ್ರಿತ್ರ ಗುಜರಾತ್ ಪೀಠವನ್ನು ಮಾಡಿದವರು ಯಾರು ಇದೇ ಪ್ರಬಣ್ಣ ಉಂಚಿ ಕಟ್ಟಿ ಇದೇ ನಿಲ್ಕಂಠ ಸೂಟಿ ಇದೇ ವಿಜಯಾವಿಕಾಶಗಳು ಏನು ಇವ್ರಿತ್ ನಮ್ಮ ಬಸವಗೌಡ ಪಾಟ್ಲ ಇತ್ತಳ ಇವ್ನು ಎದ್ರಲ್ಲಿ ಇಲ್ಲ ಈಗ ಹೀರೋ ನಾನೇ ಸ್ವಯಂ ಘೋಷಿತ ಹೀರೋ ಇವನು ಎಲ್ಲರಿಗೆ ಮಾತಾಡಿ ಮಾತಾಡಿ ಇವತ್ತು ಏನಾಗಿದೆ ಪರಿಸ್ಥಿತಿ ಪಕ್ಷ ಕಟ್ತಾರಂತ ತಾಕಿದ್ರು ಕಟ್ಲಿವ್ರು ತೋರಿಸ್ತಾರೆ ರಾಜ್ಯದಲ್ಲಿ ಎಂತೆಂಥವರೋ ಮುಖ್ಯಮಂತ್ರಿ ಅಂತವ್ರೆ ಮನ್ನಾ ಬಾಯಿ ಹಾಕ್ಕೊಂಡು ಹೋಗ್ಯಾರ ಇವ್ನ ಯಾವ ರೀ ಕಿಶಾಕ್ ಬದ್ನಿಕಾಯಿ ಬಾಯಿಗೆ ಬಂದಂಗೆ ಮಾತಾಡೋದು ಒಬ್ಬ ಯಜಮಾನ್ ಮನುಷ್ಯ ಹಿರಿಯ ಜೀವಿ ಎಂಬತ್ತೈದು ವರ್ಷ ಅವ್ರಿಗೆ ಜನ ಹೇಳ್ತಾರೆ ಇವರು ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಕ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇನ್ನೂ ಬುದ್ಧಿ ಕಡಲಿಲ್ಲ ನನ್ನ ಮನುಷ್ಯ ಇಟ್ಟೇ ಹೋಗ್ತಾನೆ ಜನರಿಂತರೂ ದೂರ ಹೋಗ್ತಾರೆ ಎಲ್ಲರಿಂದ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರು ನೋಡಿವು ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾರ ನೀವು ಹೋಗ್ತಾರೆ ಇವರು ಹೋಗ್ತಾರ ಅವರು ಹೋಗ್ತಾರೆ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದ ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮಗೂ ಮುಗಿತಿದ್ದು ಅದು ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಒಂದು ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವರು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರಲ್ಲ ಅಂಥವ್ರ ಬಗ್ಗೆ ಇಂತಹ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿನೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಕೊಡ್ತೀನಿ ನಿಮ್ಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಸಂಘದಲ್ಲಿ ಇಲ್ಲ ಇನ್ನೊಂದು ಸಂಘದಲ್ಲಿ ಇಲ್ಲ ಅವರಂತೂ ಇವ್ರನ್ನ ದೂರ ಇಟ್ಬಿಟ್ರೆ ಹಾಂ ಹತ್ರ ಕರೆಯೋದಲ್ಲ ದೂರ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಸಹಾಯ ಮಾಡಿದೆ ನೀವು ಸ್ಪಷ್ಟಪಡಿಸಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಬಂದಾಗಿಯೋಸ್ಕೊ ಈಗ ಇನ್ನೂ ಪಾಠ ಕಲ್ತಿಲ್ಲ ಅಂದರೆ ಜನ ಪಾಠ ಕಲಿಸ್ತಾರೆ